ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊರಟಿದ್ದು ಮೈಸೂರಿಗೆ. ಸೊ ಫಸ್ಟು ನಮ್ಮೂರಿಂದ ಬಸ್ ಹತ್ಕೊಂಡು ಮೈಸೂರಿಗೆ ಹೊರಟ್ವಿ. ಸೊ ರೀಚ್ ಕೂಡ ಆದ್ವಿ. ಅಲ್ಲಿಂದ ಹಾಗೆ ಮಾತಾಡಿಕೊಂಡು ನಾವು ಹೊರಟಿದ್ದು ಒಂದು ಬುಕ್ಕನ್ನ ಪರ್ಚೇಸ್ ಮಾಡೋದಿತ್ತು. ಸೊ ಅಲ್ಲೇ ಸಿಟಿಯಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಹಿಂದೆಗಡೆನೇ ಇದು ಒಂದು ಬುಕ್ಕು ಇಟ್ಕೊಂಡಿರೋ ಜಾಗ ಇದೆ. ಸೊ ಇಲ್ಲಿ ನಮಗೆ ಎಲ್ಲ ಕೂಡ ಸ್ವಲ್ಪ ಕಡಿಮೆ ರೇಟಿಗೆ ಕೊಡ್ತಾರೆ. ಲೈಕ್ ಬುಕ್ ಸ್ಟೋರಲ್ಲಿ ತಗೊಳ್ಳೋಕ್ಕಿಂತ ಇಲ್ಲೇ ತಗೊಳ್ಳೋದು ಬೆಟರ್ ಅಂತ ಅನಿಸ್ತು. ಸೊ ಇಲ್ಲಿ ಪರ್ಚೇಸ್ ಮಾಡಿಕೊಂಡು ನಾವು ಬಂದಿದ್ದು ಕೆ ಎಫ್ ಸಿಗೆ. ಕೆ ಎಫ್ ಸಿನ ತಿನ್ಕೊಂಡು ಮತ್ತೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಹಾಗೆ ಆಟೋದಲ್ಲಿ ಹೋಗ್ತಾ ನಮ್ಮ ಕಾಲೇಜ್ ಕೂಡ ನೋಡಿದ್ವಿ, ಖುಷಿ ಆಯಿತು. ಆಮೇಲೆ ಹಾಗೆ ನಮ್ಮ ಅರಮನೆಯೂ ನೋಡೋದಕ್ಕೆ ಸಿಕ್ತು. ಸೊ ಇದೆಲ್ಲನೂ ನೋಡಿಕೊಂಡು ಆನ್ the way ನಾವು ಹೊರಟಿದ್ದು ಒಂದು ಕೆಲಸ ಇತ್ತು ಅಂದ್ಬಿಟ್ಟು ಒಂದು ಆಫೀಸಿಗೆ ಹೋಗಿದ್ವಿ. ಬಟ್ ಅಲ್ಲಿ ಕೆಲಸ ಆಗಲಿಲ್ಲ. ಸೊ ನಮ್ಮ ಆರ್ಗೇಟಲ್ಲಿರೋ ಈ ಸ್ಟ್ಯಾಚ್ಯೂ ಅಂತೂ ನನ್ನ ವ್ಲಾಗಲ್ಲಿ ಯಾವಾಗಲೂ ಇರುತ್ತೆ. So it is main attraction ಅನ್ನೋದ್ರಿಂದ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ನೆಕ್ಸಸ್ ಮಾಲಿಗೆ. ನೆಕ್ಸಸ್ ಮಾಲ್ ಅಂತೂ ನಮಗೆ ಒಂಥರ ಗೋ ಟು ಸ್ಪಾಟ್ ಇದ್ದಂಗೆ, ಯಾವಾಗ ಬೇಕಂದರೆ we can visit ಅನ್ನೋ ಥರ. ಸೊ ಇಲ್ಲಿ ಬಂದು ಸ್ವಲ್ಪ ಶಾಪಿಂಗ್ ಇತ್ತು, ಮುಗಿಸ್ಕೊಂಡು ಅಷ್ಟರಲ್ಲಿ ಹೊಟ್ಟೆ ಹಸ್ವಾಗಿತ್ತು ಅಂತ ಊಟ ಕೂಡ ಮಾಡ್ತಾ ಕೂತಿದ್ವಿ. ಸೊ ಅದೇ ಟೈಮಲ್ಲಿ ನನ್ನ ತಮ್ಮಂದರು ಕೂಡ ಬಂದರು. ಸೊ ಇವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿಂದ ನಾವು ಸೀದಾ ಹೊರಟ್ವಿ. ಹೊರಟ್ಬಿಟ್ಟು ಸ್ವಲ್ಪ ಶಾಪಿಂಗ್ ಇತ್ತು ಅಂತ ರಿಲಯನ್ಸಲ್ಲಿ ಶಾಪ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ.